ವೈದ್ಯರ ದಿನಾಚರಣೆ ಹಾಗೂ ಸುವರ್ಣ ಫೋಕಸ್ ಕನ್ನಡ ದಿನಪತ್ರಿಕೆ ಬಿಡುಗಡೆ ಸಮಾರಂಭ. ವೈದ್ಯರ ಎದುರು ಇವೆ ಅನೇಕ ಸವಾಲು. ವೈದ್ಯರ ಜೀವನ ಅತ್ಯಂತ ಸಂಕಟದಾಯಕ. ವೈದ್ಯರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಡಾ ಸಿಆರ್ ಚಂದ್ರಶೇಖರ್ ಕಳವಳ. ಇತ್ತೀಚೆಗೆ ಹೃದಯಾಘಾತ, ಖಿನ್ನತೆ ಪ್ರಕರಣ ಅಧಿಕವಾಗುತ್ತಿದೆ. ಶುದ್ಧ, ಹಿತಮಿತ, ಸಾತ್ವಿಕ ಆಹಾರ ಯಾರಿಗೂ ಬೇಡವಾಗಿದೆ. ಹೈದರಾಬಾದ್ ಬಿರಿಯಾನಿ, ದಮ್ ಬಿರಿಯಾನಿ, ಗೋಬಿ ಮಂಚೂರಿ ಬೇಕಾಗಿದೆ. ಇದರಿಂದ ಕಾಯಿಲೆಗಳು ಹೆಚ್ಚಾಗುತ್ತಿದೆ ಎಂದು ಮನೋವೈದ್ಯ ಡಾಕ್ಟರ್ ಸಿಆರ್ ಚಂದ್ರಶೇಖರ್ ಹೇಳಿದರು. ರಾಯಚೂರು ನಗರದ ರಾಯಲ್ ಫೋರ್ಟ್ ಹೋಟೆಲ್ನಲ್ಲಿ ಕಲಾ ಸಂಕುಲ ಸಂಸ್ಥೆಯಿಂದ ವೈದ್ಯರ ದಿನಾಚರಣೆ ಅಂಗವಾಗಿ ಆಯೋಜಿಸಿದ್ದ ವೈದ್ಯರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಎಲ್ಲದಕ್ಕೂ ಕೆಮಿಕಲ್ ಹೆಚ್ಚು ಹಾಕುತ್ತಿರುವುದರಿಂದ ಪ್ರಕರಣ ಹೆಚ್ಚಿವೆ. ಶೇಕಡಾ ಎಂಟರಷ್ಟು ವೈದ್ಯರು ಡಯಾಬಿಟಿಸ್ನಿಂದ ಬಳಲುತ್ತಿದ್ದಾರೆ. ಡೀನ್ ರುಜಿನಗಳು ಹೆಚ್ಚಿವೆ. ಆರೋಗ್ಯದ ಕಡೆ ಗಮನ ಹರಿಸುತ್ತಿಲ್ಲ. ಯೋಗ ವ್ಯಾಯಾಮವನ್ನ ಜನ ಮರೆತಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಕರೆ ಬಂದೊಡನೆ ವೈದ್ಯರು ಚಿಕಿತ್ಸೆಗೆ ಸ್ಪಂದಿಸದಿದ್ರೆ ಅಹಂಕಾರ ಎನ್ನುತ್ತಾರೆ, ಹಲ್ಲೆ ಮಾಡುತ್ತಾರೆ. ಹಾಗಾಗಿ ವೈದ್ಯರ ಜೀವನ ಅತ್ಯಂತ ಸಂಕಟದಾಯಕವಾಗಿದೆ, ನೆಮ್ಮದಿ ರಹಿತವಾಗಿದ್ದು ನಿಜಕ್ಕೂ ದುರಂತ ಎಂದು ಹೇಳಿದ್ರು. ರಿಮ್ಸ್ ಪ್ರಾಂಶುಪಾಲ ಡಾಕ್ಟರ್ ರಾಯಲ್ ಕೀರ್ತಿ ಮಾತನಾಡಿದ್ರು. ಡಾಕ್ಟರ್ ಸಿಆರ್ ಚಂದ್ರಶೇಖರ್ ರವರ Stop Worrying, Be Happy and Chill ಕೃತಿ ಬಿಡುಗಡೆ ಮಾಡಲಾಯಿತು. ಬಳಿಕ ಸಮಾಜ ಸೇವಾ ರತ್ನ ಪ್ರಶಸ್ತಿ ದಾವಿದ್ ಖಾನ್, ವೈದ್ಯರತ್ನ ಪ್ರಶಸ್ತಿಯನ್ನ doctor Amrutha S Bennal, doctor Indira Chand Simpli, doctor N Lakshmikanta Yaragera, doctor Asha Hulkar, doctor Parha Naseer, doctor Akshaya Kumar, doctor Taneer Ahmed, doctor Murali Rao ರವರಿಗೆ ನೀಡಿ ಸನ್ಮಾನಿಸಲಾಯಿತು. ಕಲಾ ಸಂಕುಲ ಸಂಸ್ಥೆಯ ಅಧ್ಯಕ್ಷ ರೇಖಾ ಬಡಿಗೇರ್, ಈ Ishanya focus ದಿನಪತ್ರಿಕೆಯ ಸಂಪಾದಕ ಆಲಂ ಗಣಿ, ಜಿಡಬ್ಲ್ಯೂಡಿ ಇಂಜಿನಿಯರ್ ವೆಂಕಟೇನ ಗಲಗ, ಭಾರತೀಯ ವೈದ್ಯಕೀಯ ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷ ಡಾಕ್ಟರ್ ಶೈಲೇಶ್ ಅಮರ್ಕೇಡ, ಮನೋವೈದ್ಯ ಡಾಕ್ಟರ್ ಮನೋಹರ್ ಪತ್ತಾರ್, ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷ ಕೃಷ್ಣ ಸಾಮತ್ಗೇರ, ಅಮರ್ಗೌಡ, ಸಂತೋಷಿ ಫಾತಿಮಾ, ದಂಡಪ್ಪ ಬಿರಾದಾರ್, ಮೌನೇಶ್ ವಡ್ಡವಾಡಿ, ಶಿವರಾಜ ಜಗಲಿ, ವಿರೂಪಾಕ್ಷಿ ಗೌಡ, ಪರತುರಾಮ ಸರೋಧ ಉಪಸ್ಥಿತರಿದ್ದರು. ಮಾರುತಿ ಬಡಿಗೇರ ಸ್ವಾಗತಿಸಿದ್ರು. ಕುಸುಮ ನಿರೂಪಿಸಿದ್ರು. ಅಮರೇಗೌಡ ವಂದಿಸಿದ್ರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ್, ಕನ್ನಡ ಧ್ವನಿ ನ್ಯೂಸ್, ರಾಯಚೂರು.
ಗಣ್ಯರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸೋಣ ಜೋರ ಚಪ್ಪಾಳೆಯೊಂದಿಗೆ. ಸುವರ್ಣ ಫೋಕಸ್ ದಿನಪತ್ರಿಕೆಗೆ wish you all the best ಅಂತ ಹೇಳುವಂತಹ ಸುಸಮಯ.
ಡಾಕ್ಟರ್ ಸುರೇಂದ್ರ ಬಾಬು ಸರ್ ಅವರಿಗೆ ಅಮರೇಗೌಡ ಅವರು ಸನ್ಮಾನ ಮಾಡಬೇಕು. ಶ್ರೀ ವೆಂಕಟೇಶ್ ಗಲತ್, ಲೋಕೋಪಯೋಗಿ ಇಲಾಖೆಯ ಕಾರ್ಯಪಾಲಕ ಅಭಿಯಂತರರಿಗೆ ಶಿವರಾಜ್ ಜಗ್ಲಿ ಮತ್ತು ಸಾವಂತಗೆರೆ, ಜಿಲ್ಲಾಧ್ಯಕ್ಷರು, ಸರ್ಕಾರಿ ನೌಕರರ ಸಂಘ, ಇವರಿಗೆ ಗಂಗಪ್ಪ ಬಿರಾದಾರ್ ಅವರು ಸನ್ಮಾನ ಮಾಡಬೇಕು. ಫಾತಿಮಾ ಹುಸೇನ್ ಮತ್ತು ಶ್ರುತಿ ಪಾಟೀಲ್ ದಯವಿಟ್ಟು ವೇದಿಕೆ ಮೇಲೆ ಬಂದು ಅವರಿಗೆ ಸನ್ಮಾನ ಮಾಡಬೇಕು. ಕಲಾ ಸಂಕುಲ ಸಂಸ್ಥೆಯ ಶ್ರೀ ಆಲಂ ಗಣ ಅದ್ಭುತ ಎರಡು ದಿನಪತ್ರಿಕೆಗಳನ್ನು ನಡೆಸುತ್ತಿದ್ದಾರೆ.
ಅತಿಥಿಗಳಿಗೆ ಧನ್ಯವಾದಗಳು. ರ್ಯಾಂಕ್ ಪಡ್ಕೊಂಡು ನೀಟಲ್ಲಿ ಇವತ್ತು ಸರ್ಕಾರಿ ಮೆಡಿಕಲ್ ಕಾಲೇಜಿನಲ್ಲಿ ಓದುತ್ತಿರುವ ನಮ್ಮ ಅಭಿಜ್ಞಾಗೆ ಒಂದು ಜೋರಾದ ಚಪ್ಪಾಳೆ ತಟ್ಟಬೇಕು. ಅವರ ತಂದೆಯವರು ಸರ್ಕಾರಿ ನೌಕರಿಯಲ್ಲಿದ್ದಾರೆ, ಸಿರವಾರದಲ್ಲಿ ತಾಲೂಕು ಪಂಚಾಯತಿಯಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾರೆ. ಕುಸುಮ,
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ, ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ.
ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು. ಅವ್ರದ್ದು ನಾಳೆ ಹುಟ್ಟುಹಬ್ಬ ಇದೆ. ಹುಟ್ಟುಹಬ್ಬದ ಅಂಗವಾಗಿ ಅವರ ಅಭಿಮಾನಿಗಳ ಪರವಾಗಿ ನಾವು ಅವರಿಗೊಂದು ಮತ್ತೊಂದು ನೆನಪಿನ ಕಾಣಿಕೆಯನ್ನು ಕೊಡ್ತಾ ಇದ್ದೇವೆ. ಜಾವೇದ್ ಖಾನ್ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಯಲಿ ಎಂದು ನಾವು ನೀವೆಲ್ಲರೂ ಹಾರೈಸೋಣ. ಒಬ್ಬ ಅದ್ಭುತವಾದ ಯುವಕ, ಮೈಯಲ್ಲಿ ಹೋರಾಟದ ಕಿಚ್ಚು ಇರುವಂತ ಜಾವೇದ್ ಖಾನ್ ನಿಜವಾಗಿ ಸಮಾಜಮುಖಿಯಾಗಿ ಕೆಲಸ ಮಾಡ್ತಿದ್ದಾರೆ. ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲ. ಇನ್ನೊಬ್ರು ಡಾಕ್ಟರ್ ಇಂದ್ರಚಂದ್ರ ಚಂದ್ರ ಸಿಂಘ್ವಿ ಅವರು ದಯವಿಟ್ಟು ವೇದಿಕೆ ಬರಬೇಕು. ಇವರಿಗೆ ಎಪ್ಪತ್ತೆರಡು ವರ್ಷ ವಯಸ್ಸು. ಇವರು ಲಿಮ್ಕಾ ದಾಖಲೆ ಮಾಡಿದ್ದಾರೆ. ಅದ್ಭುತವಾದ ಶಸ್ತ್ರಚಿಕಿತ್ಸಾ ವಿಭಾಗದಲ್ಲಿ ತಮ್ಮದೇ ಆದ ಒಂದು ಹೆಸರು ಮಾಡಿರುವಂತ ಡಾಕ್ಟರ್ ಇಂದ್ರಚಂದ್ರ ಸಿಂಘ್ವಿ ಅವರು ಸಾಕಷ್ಟು ಶ್ರಮಜೀವಿ. ದಯವಿಟ್ಟು ಅಭಿಮಾನಿಗಳು ನಂತರ ಅವರಿಗೆ ಸನ್ಮಾನ ಮಾಡಬೇಕು. ಯಾರಾದ್ರೂ ಅವ್ರ ಕುಟುಂಬಸ್ಥರಿದ್ರೆ ಆಮೇಲೆ ಮಾಡಿ, ಡಿಸ್ಟರ್ಬ್ ಮಾಡಬಾರ್ದು ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಕಾರ್ಯಕ್ರಮದ ಅವರ ಹೆಸರೇ ಹಂಗಿದೆ, ಎಪ್ಪತ್ತೆರಡು ವಯಸ್ಸಿನ ಈಗಲೂ ಅವರು ಸೇವೆಯಲ್ಲಿದ್ದಾರೆ ವೈದ್ಯಕೀಯ ಕ್ಷೇತ್ರದಲ್ಲಿ. ಅದ್ಭುತವಾದ ಅವರ ಮಕ್ಕಳು ಸಹ ಇವತ್ತು ಬೆಂಗಳೂರು ಮತ್ತು ಹೈದರಾಬಾದಲ್ಲಿ ನೌಕರಿ ಮಾಡ್ತಿದ್ದಾರೆ, ವೆಲ್ ಸೆಟಲ್ ಆಗಿದ್ದಾರೆ. ಅವರು ಮಾಡಿರುವ ಒಂದು ಅನುಪಮ ಸೇವೆಗೆ. ಇದ್ರ ಜೊತೆಯಲ್ಲಿ ಉತ್ತಮ ಗಾಯಕರು ಸಹ ಅವರು. ಡಿ ಎಚ್ ಎಸ್ ಅವರು ಹೇಳಿದ್ರು, ಸುರೇಂದ್ರ ಬಾಬು ಅವರು, ಸರ್ಕಾರಿ ಕೆಲಸಕ್ಕೆ ಬರೋರು ಬಹಳ ಕಡಿಮೆ ಎಂ ಬಿ ಬಿ ಎಸ್ ಓದಿದವರು ಅಂತ. ಬಟ್ ಡಾಕ್ಟರ್ ಆಶಾ ಮೇಡಮ್ ಅವರು ಬಂದಿರೋದು ಒಂದು ಹೆಮ್ಮೆಯ ವಿಷಯ. ಅವರು ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಯಲಿ ಎಂದು ನಾನು ಆ ಮೇಡಮ್ ಅಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಡಾಕ್ಟರ್ ಆಶಾ ಮೇಡಮ್ ಅವರಿಗೆ ರಾಜ್ಯ ಮಟ್ಟದ ವೈದ್ಯ ರತ್ನ ಪ್ರಶಸ್ತಿ ನೀಡಿ ಗೌರವಿಸ್ತಿದ್ದೇವೆ. ಜೋರಾದ ಚಪ್ಪಾಳೆ ತಟ್ಟಬೇಕು. ಅವ್ರ ಹಿಂದೆ ಆಶಾ ಕಾರ್ಯಕರ್ತರು ಮತ್ತು ಹರಿಜನವಾಡದಲ್ಲಿರುವಂತಹ ಅವರು ಜಿಲ್ಲೆಯಲ್ಲಿ ಒಂದು ಉತ್ತಮ ಹೆಸರು ಮಾಡಿರುವಂತಹ ಡಾಕ್ಟರ್ ಫರೀನಾ ಮೇಡಮ್ ಅವರಿಗೆ ಜೋರಾದ ಚಪ್ಪಾಳೆ ತಟ್ಟಬೇಕಂತ ಕೇಳ್ಕೊಳ್ತಾನೆ. ಇನ್ನೂ ಉನ್ನತ ಮಟ್ಟಕ್ಕೆ ಆ ಅಮ್ಮ ಬೆಳಿಬೇಕೆಂಬುದೇ ನಮ್ಮ ಸಂಸ್ಥೆಯ ಉದ್ದೇಶವಾಗಿದೆ. ಮೇಡಮ್ ಅವರು ಇನ್ನು ರಾಷ್ಟ್ರ ಮಟ್ಟದಲ್ಲಿ ಮುಂದಿನ ದಿನಗಳಲ್ಲಿ ಪ್ರಶಸ್ತಿಗಳನ್ನು ತೆಗೆದುಕೊಳ್ಳಲಿ ಎಂಬುದೇ ನಮ್ಮೆಲ್ಲರ ಆಶಯವಾಗಿದೆ. ಒಬ್ಬ ಅದ್ಭುತವಾದ ಡಾಕ್ಟರ್ ಫರೀನಾ ನಸೀರ್ ಅವರು, ಅವರಿಗೆ ಬೆಸ್ಟ್ ಡಾಕ್ಟರ್ ಅವಾರ್ಡ್ ಕೊಡ್ತಾ ಇದ್ದೀವಿ. ಅವರ ತಾಯಿ ಸಹ ಬಂದಿದ್ದಾರೆ. ಆ ಅಮ್ಮನಿಗೆ ಒಂದು ದೊಡ್ಡ ನಮಸ್ಕಾರ. ಡಾಕ್ಟರ್ ಎನ್ ಲಕ್ಷ್ಮೀಕಾಂತ್ ಸರ್ ಅವರ ಅದೊಂದು ದೊಡ್ಡದು. ಇದು ಪ್ರತಿಯೊಬ್ಬರಲ್ಲಿ ಚಪ್ಪಾಳೆ ತಟ್ಟಬೇಕು. ನಿಮ್ಗೆಲ್ಲ ಅವರು ಮಾದರಿಯಾಗಿದ್ದಾರೆ. ಇವತ್ತು ವಿಶೇಷವಾಗಿ ಮೊಹರಂ ಹಬ್ಬ ಹಿಂದೂ ಮುಸ್ಲಿಮರ ಭಾವೈಕ್ಯದ ಒಂದು ಹಬ್ಬ. ಹಿಂದೂ ಡಾಕ್ಟರ್ ಎನ್ ಲಕ್ಷ್ಮೀಕಾಂತ್ ಅವರಿಗೆ ಒಂದು ಜೋರಾದ ಚಪ್ಪಾಳೆ ತಟ್ಟಬೇಕು. ನಮ್ಮ ಯರಗೇರು ಗ್ರಾಮದಿಂದ ಸಾಕಷ್ಟು ಜನ ಅವರ ಆತ್ಮೀಯರು ಬಂದಿದ್ದಾರೆ. ಒಂದು ಐದು ನಿಮಿಷ ಯರಗೇರದವರಲ್ಲಿ ಕೇಳ್ತೀನಿ, ದಯವಿಟ್ಟು ಅಜೀಂ ಸರ್. ಇಲ್ಲ, ತನ್ವೀರ್ ಸರ್, ಡಾಕ್ಟರ್ ಮುರಳೀರಾವ್ ಅವರು ಬರಬೇಕು. ಸನ್ಮಾನ ಇದೆ, ದಯವಿಟ್ಟು ಡಾಕ್ಟರ್ ತನ್ವೀರ್ ಸರ್ ಅವರು ಬರ್ಬೇಕು ವೇದಿಕೆ ಮೇಲೆ. ಡಾಕ್ಟರ್ ಮುರಳೀರಾವ್ ಅವರು ಮೊಹರಂ ಹಬ್ಬದ ಪಾಪ ಎಲ್ಲರೂ ಟೈಮ್ ಸ್ಪೆಂಡ್ ಮಾಡಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಎಲ್ಲರಿಗೂ ಮೊಹರಂ ಹಬ್ಬದ ಶುಭಾಶಯಗಳು.
ದೇವೋಭವ ಆದಮೇಲೆ ವೈದ್ಯ ದೇವೋಭವ. ನೋವನ್ನು ನಿವಾರಿಸತಕ್ಕಂಥ ಕೆಲಸ, ಸಾವನ್ನು ಮುಂದೂಡ್ತಕ್ಕಂಥ ಕೆಲಸ ನಾವು ವೈದ್ಯರು ಮಾಡ್ತಾ ಇದ್ದೇವೆ. Doctor B C Roy, Bidhan Chandra Roy, ಅದ್ಭುತವಾದಂಥ ಮಹಾನ್ ವ್ಯಕ್ತಿ ರೀ. ಒಂದು ವಿಶೇಷ, ಸಾವಿರದ ಎಂಟುನೂರ ಎಂಬತ್ತೆರಡರ ಜುಲೈ ಒಂದು ಹುಟ್ಟುತ್ತಾರೆ, ಸಾವಿರದ ಒಂಬೈನೂರ ಅರವತ್ತೆರಡು ಜುಲೈ ಒಂದು ತೀರ್ಕೊಳ್ತಾರೆ. ಒಂದೇ ದಿನ, ಒಂದೇ ದಿನ ಹುಟ್ಟು, ಒಂದೇ ದಿನ ಸಾವು. ಎಂಬತ್ತು ವರ್ಷಗಳ ಕಾಲ ಬದುಕಿದ್ರು. ಮಹಾತ್ಮ ಗಾಂಧಿಯವರಿಗೆ ವೈಯಕ್ತಿಕ ವೈದ್ಯರ ಕೂಡ ಆಗಿದ್ರು ಅವರು. ಹದಿನಾಲ್ಕು ವರ್ಷ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಆಗಿದ್ರು. ಅವರು ಬಿ ಎ ಮಾಡಿ ಮ್ಯಾಥಮೆಟಿಕ್ಸ್ಗೆ ಪಟ್ನಾ ಯೂನಿವರ್ಸಿಟಿಯಿಂದ ಗೋಲ್ಡ್ ಮೆಡಲ್, ಇಂಜಿನಿಯರಿಂಗ್ ಸೇರ್ಬೋದಿತ್ತು, ಎಂ ಬಿ ಬಿ ಎಸ್ ಸೇರ್ಬೋದಿತ್ತು, ಆದರೆ ಡಾಕ್ಟರ್ ಆದರು, B A M B B S.
ಇಡೀ ಭಾರತದಲ್ಲಿ ವೈದ್ಯಕೀಯ ಶಿಕ್ಷಣವನ್ನು ಆರಂಭ ಮಾಡಿದ ಕೀರ್ತಿ ಅವರಿಗೆ. ಕಾರ್ ಮೆಡಿಕಲ್ ಕಾಲೇಜ್ ಕಲ್ಕತ್ತಾ, ಹಾಗೆ ಇಡೀ ದೇಶದಲ್ಲಿ ವೈದ್ಯಕೀಯ ಶಿಕ್ಷಣ ಆರಂಭವಾಗಿದ್ದು, ಹಾಗೆ ಪಬ್ಲಿಕ್ ಹೆಲ್ತ್, ಸಾರ್ವಜನಿಕ ಆರೋಗ್ಯಕ್ಕೋಸ್ಕರ ಅವರು ಅವರ ಕೊಡುಗೆ ಬಹಳ ಬಹಳ ದೊಡ್ಡದು ರೀ, ಬಹಳ ಬಹಳ ದೊಡ್ಡದು. ಅಂತ ಮಹಾನ್ ವೈದ್ಯ ರತ್ನರ ನೆನಪಿನಲ್ಲಿ ಪ್ರತಿ ವರ್ಷ ನಾವು ವೈದ್ಯ ದಿನಾಚರಣೆ ಆಚರಿಸ್ತೇವೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಶುರುವಾಗಿದೆ. First National Doctors Day nineteen ninety one. ಪ್ರತಿ ವರ್ಷ ಒಂದು ಥೀಮ್ ಇದೆ. ಈ ವರ್ಷದ ಧ್ಯೇಯ ವಾಕ್ಯ ಯಾವುದು? Behind the mask, who heals the healers. Behind the mask, who heals the healers. National Health Commission chairman ನನ್ನ ಸಹೋದ್ಯೋಗಿ ಡಾಕ್ಟರ್ ಬಿ ಎನ್ ಗಂಗಾಧರ್ ಅವ್ರಿಗೂ ಪದ್ಮಶ್ರೀ ಅವಾರ್ಡ್ ಬಂದಿದೆ. ನ್ಯಾಷನಲ್ ಹೆಲ್ತ್ ಕಮಿಷನ್ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಅಧ್ಯಯನಗಳು ಮಾಡಿದೆ. All doctors are happy and healthy. ವೈದ್ಯರು ನಾವು ಸಂತೋಷವಾಗಿದ್ದೇವೆಯೇ, ವೈದ್ಯರು ನಾವು ಆರೋಗ್ಯವಾಗಿದ್ದೇವೆ ಅಂತಂದ್ರೆ ಎರಡೂ ಇಲ್ಲ, ಎರಡೂ ಇಲ್ಲ. ಸಂತೋಷವೂ ಇಲ್ಲ, ಆರೋಗ್ಯವೂ ಇಲ್ಲ. ಯಾಕೆ? ಇವತ್ತು ದಿನಾ ಪೇಪರ್ ನೋಡ್ತಾ ಇದ್ದೀವಿ, ಕಳೆದ ಒಂದು ವಾರದಲ್ಲಿ heart attack, heart attack, heart attack, ಮೂವತ್ತು ಪರ್ಸೆಂಟ್ ಹಾರ್ಟ್ ಅಟ್ಯಾಕು ಇಪ್ಪತ್ತೈದು ವರ್ಷ ಕೆಳಪಟ್ಟವ್ರು ಆಗ್ತಾ ಇದೆ ರೀ. ಮಾತಾಡ್ತೇನೆ ಥಟ್ಟಂತ ಬೀಳ್ತೇನೆ, ಕಾರಣ ಇಲ್ಲ. ಜನಸಾಮಾನ್ಯರಿಗಿಂತ ಡಾಕ್ಟರ್ಗಳಿಗೆ ಹಾರ್ಟ್ ಅಟ್ಯಾಕು ಜಾಸ್ತಿನೇ ಕಮ್ಮಿನ? ಎರಡನೇದು ಡಿಪ್ರೆಷನ್, ಖಿನ್ನತೆ ಕಾಯಿಲೆ. ಬೇಜಾರು ಸರ್, ದುಃಖ ಸರ್, ಸಂಪಾದನೆ ಸಾಲದು ಸರ್, ನಾನು ಹೆಂಡತಿ ಮುನ್ಸ್ಕೊಂಡ್ಬಿಟ್ಟಿಲ್ಲ ಸರ್, ಮಾತಾಡಿಲ್ಲ ಒಂದು ವಾರದಿಂದ, ನನ್ನ ಮಗ ನನ್ನ ಮಾತು ಕೇಳೋದಿಲ್ಲ, ಕಷ್ಟಪಟ್ಟು ಎಂ ಬಿ ಬಿ ಎಸ್ ಕೊಡಿಸ್ದೆ, ಡೊನೇಷನ್ ಕೊಟ್ಟು ಓದಲ್ಲ ಓದಲ್ಲ ಅಂತಾನೆ, ನಾನಾ ಕಾರಣ. ಸೊ ಡಿಪ್ರೆಷನ್ ಜನಸಾಮಾನ್ಯರಿಗಿಂತ ವೈದ್ಯರಲ್ಲೇ ಜಾಸ್ತಿ. ಸೂಸೈಡ್ಸ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಲಕ್ಷದ ಎಪ್ಪತ್ತೆರಡು ಸಾವಿರ ಜನ ಆತ್ಮಹತ್ಯೆ ಮಾಡಿಕೊಂಡು ಸತ್ತರು ಇಂಡಿಯಾದಲ್ಲಿ. ಪ್ರತಿ ನಿಮಿಷ ಒಬ್ಬರು ಸಾಯ್ತಾ ಇದ್ದಾರೆ ಆತ್ಮಹತ್ಯೆಗೆ. ನಾವು ಪ್ರಾರಂಭ ಆಗಿ ಎಷ್ಟು ನಿಮಿಷ ಆಯ್ತು ಅಂತ ಅನ್ಕೊಳ್ಳಿ, ಪ್ರತಿ ನಿಮಿಷ ಅಷ್ಟೊಂದು ಜನ ಯಾವುದೋ ಮೂಲೆಯಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಬದುಕು ಬೇಡ, ಬದುಕು ಯಾಕೆ, ಸಾವೇ ನನ್ನ ಸಮಸ್ಯೆಗೆ ಉತ್ತರ.
ಪುನಃ ಡಾಕ್ಟರ್ಸ್ನಲ್ಲೇ ಸೂಸೈಡ್ ಜಾಸ್ತಿ, ಸೂಸೈಡ್ ಜಾಸ್ತಿ. ಗುಜರಾತ್ನಲ್ಲಿ ಐನೂರು ಜನ ಡಾಕ್ಟರ್ಸ್ನ ಎಕ್ಸಾಮ್ ಮಾಡಿದ್ರು, thirty percent doctors are obese. ಗಂಡಸಾದ ಎಪ್ಪತ್ತು ಕೆ ಜಿಗಿಂತ ಜಾಸ್ತಿ ಡುಮ್ಮ ಹಾಕ್ಬಿಡ್ತಾರೆ, ಹೆಣ್ಮಕ್ಳಲ್ಲಿ ಅರವತ್ತೈದು ಕೆ ಜಿ ಜಾಸ್ತಿ ಡುಮ್ಮ ಆಗ್ಬಿಡ್ತಾರೆ. ಡಾಕ್ಟರ್ಲಿ ಒಬೆಸಿಟಿ ಜಾಸ್ತಿ. ಯಾಕಂದರೆ ಕುರ್ಚಿ ಕೂತ್ಕೊಂಡ್ರೆ ಮೂರು ಗಂಟೆ ನಾಲ್ಕು ಗಂಟೆ ಎದ್ದೇಳುವಂಗಿಲ್ಲ, ಯಾವುದೇ ಎಕ್ಸಸೈಸ್ ಇಲ್ಲ, ವಾಕಿಂಗ್ ಇಲ್ಲ, ಎಂಥದ್ದು ಇಲ್ಲ, ಆಟವೂ ಇಲ್ಲ, ಪಾಠವೂ ಇಲ್ಲ, ಏನೂ ಇಲ್ಲ. ರೋಗಿಗಳ ಪ್ರಕರಣ ಮುಳುಗೋಗ್ತೇವೆ. ಐವತ್ತೊಂಬತ್ತು ಪರ್ಸೆಂಟ್ ಡಾಕ್ಟರ್ಸ್ಗೆ ಡಯಾಬಿಟಿಸ್, ಐವತ್ತೊಂಬತ್ತು ಪರ್ಸೆಂಟ್ ಡಯಾಬಿಟಿಸ್. ಜನಸಾಮಾನ್ಯರಲ್ಲಿ forty percent forty five percent ಇದೆ, ಡಾಕ್ಟರ್ಸ್ನಲ್ಲಿ ಐವತ್ತೊಂಬತ್ತು ಪರ್ಸೆಂಟ್. ಇಪ್ಪತ್ತೊಂಬತ್ತು ಪರ್ಸೆಂಟು ಬಿ ಪಿ ಕಾಯಿಲೆ. ಸೊ ಯಾವುದೇ ಪ್ಯಾರಾಮೀಟರ್ ತೆಗೆದುಕೊಳ್ಳಿ, ವೈದ್ಯರು ನಾವು ಎಲ್ರಿಗೂ ಆರೋಗ್ಯ ಅಂತ ಹೇಳ್ತೇವೆ, ಕಾಯಿಲೆ ಬಂದು ಗುಣ ಮಾಡ್ತೇವೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ರೀ. ಈಗ ತಾನೇ ಭಾನುವಾರ ಕಾರ್ಯಕ್ರಮ ಇದೆ, ನಾನು ಫೋನ್ ಮಾಡಿ ಅಂತಂದರೆ ಬರ್ತಾರೆ ಅವ್ರಿಗೆ ಫೋನ್ ಮೇಲೆ ಫೋನು ಫೋನು ಫೋನ್. ನಾನು ಬೆಳಗ್ಗೆ ಎಂಟತ್ತು ಫೋನು ನಾನು ಅಟೆಂಡ್ ಮಾಡಲಿಲ್ಲ. ಮಧ್ಯರಾತ್ರಿ ಫೋನ್ ಕಾಲ್ ಬರ್ತದೆ, ಸರ್ ನೀವು ಕೊಟ್ಟ ಮಾತಿಂದ ಸೈಡ್ ಎಫೆಕ್ಟ್ ಆಗುತ್ತೆ ಸರ್, ನಿಲ್ಲಿಸ್ಬೇಕಾ ಸರ್, ನಿಮ್ಮನ್ನು ಕಾಣಬೇಕಾ ಸರ್? ಸೊ ವೈದ್ಯರು ಇಪ್ಪತ್ನಾಲ್ಕು ಇಂಟು ಸೆವೆನ್, ಯಾವುದೇ ನಿಮಿಷ ಕಾಲ್ ಬರ್ಬೋದು, ರೆಡಿಯಾಗಿ ಹೋಗಬೇಕು. ಬರಲ್ಲ ಅಂತಂದರೆ ಡಾಕ್ಟರ್ ಜಂಬ, ಅಹಂಕಾರ, ಮಾನವೀಯತೆನೇ ಇಲ್ಲ. ಅದು ಒಂದು ಸಣ್ಣ ತಪ್ಪಾಗಿ ತಪ್ಪಾದರೂ ಕೂಡ ಅಕಸ್ಮಾತ್ ರೋಗಿ ಸತ್ತು ಅಂತಂದರೆ ಡಾಕ್ಟರ್ ಮೇಲೆ ಹಲ್ಲೆ ಮಾಡ್ತಾರೆ, ಆಸ್ಪತ್ರೆ ಮೇಲೆ ಹಲ್ಲೆ ಮಾಡ್ತಾರೆ, ಕಿಟಕಿಗೆ ಹೊಡೆದಾಕ್ತಾರೆ. ಪ್ರತಿಯೊಬ್ಬ ರೋಗಿ ಬಂದಾಗ ವೈದ್ಯರ ಚಂದ್ರಶೇಖರ ಹೋಗ್ತಾ ಇದ್ದೀನಿ, ಅವರು ಕೊಟ್ಟ ಔಷಧಿ ಒಂದು ದಿವಸ ಕೆಲಸ ಮಾಡ್ತಾ ಎರಡು ದಿವಸ ಕೆಲಸ ಮಾಡ್ತಾ ನಾಗೇ ಸರ್ ಸರಿ ಆಗಲಿಲ್ಲ, ಚಂದ್ರಶೇಖರ್ ಪ್ರಯೋಜನ ಇಲ್ಲ, ಮನೋಹರ್ ಪ್ರತಾಪ್ ಪ್ರಯೋಜನ ಇಲ್ಲ. ಅಥವಾ ಏನು ಕೆಲಸ ಆಯಿತು ಅಂತಂದರೆ ನೀವು ಎಲ್ಲೋ ಜೀವಗಳನ್ನ ಇಳಿಸೋ ಹುಟ್ಟಿಸೋದಕ್ಕೆ ಹೋರಾಡ್ತೀರಿ. ತಾಯಿ ಜೀವನ ಉಳಿಬೇಕು, ಮಗು ಜೀವನ ಉಳಿಬೇಕು. ಸರ್ಜರಿ ಮಾಡ್ತು ಅಂತಂದ್ರೆ ಒಂದು ಮಿಲಿಮೀಟರ್ ಇನ್ಸಿಡೆಂಟ್ ಜಾಸ್ತಿ ಆಯಿತು ಅಂತಂದರೆ ಅಮೆರಿಕಾದಲ್ಲಿ millions of doctor dollars compensation. ಒಂದು ಮಿಲಿಮೀಟರ್ ಇನ್ಸೆಕ್ಷನ್ ಜಾಸ್ತಿ ಆಗ್ತಿದ್ದಾರೆ. ಯಾವುದೇ ಔಷಧಿ ಕೊಡ್ತು ಅಂತಂದರೆ ಐವತ್ತು ಸೈಡ್ ಎಫೆಕ್ಟ್ ಇರುತ್ತೆ, ಐವತ್ತು ಸೈಡ್ ಎಫೆಕ್ಟ್ ಪ್ರಿಂಟ್ ಮಾಡಿ ಕೊಡಬೇಕು ಅವನಿಗೆ. ನೋಡಿಯ ಈ ಮಾತ್ರೆ ಬರ್ಕೊಡ್ತಾ ಇದ್ದೀನಿ, ಐವತ್ತು ಸೈಡ್ ಎಫೆಕ್ಟ್ ಇದೆ ಅಂತ ಹೇಳಿ ಐವತ್ತೊಂದನೇ ಬಂದರೆ ಡಾಕ್ಟರ್ಸ್ ಮೇಲೆ ಲಾಭ ಆಗ್ತದೆ. ಅದು ನಮ್ಮ ದೇಶಕ್ಕೆ ಬಂದಾಯಿತು. ಕರ್ನಾಟಕ ಮೆಡಿಕಲ್ ಕೌನ್ಸಿಲ್ ನಾನು ಹೋಗಿದ್ದೀನಿ ಸಾಕಷ್ಟು ಸತಿ.
ಅಲ್ಲಿ ವಿದ್ಯಮಾನ ಗಮನಿಸಿದ್ದೇನೆ. ಎಷ್ಟೊಂದು ವೈದ್ಯರ ಮೇಲೆ, ಎಷ್ಟೊಂದು ವೈದ್ಯಕೀಯ ಆಸ್ಪತ್ರೆಯ ಮೇಲೆ ದೂರು, ಕಂಪ್ಲೇಂಟ್ಗಳು. ಇವತ್ತು ವೈದ್ಯರ ಜೀವನ ಅತ್ಯಂತ ಅತ್ಯಂತ ಸಂಕಟದಾಯಕ, ನೋವನ್ನುಂಟು ಮಾಡುತ್ತೆ. ಕೋವಿಡ್ ಪೀರಿಯಡ್ನಲ್ಲಿ ಒಂದು ಸಾವಿರ ಜನ ವೈದ್ಯರು ಸತ್ತರಿ, ಒಂದು ಸಾವಿರ ವೈದ್ಯರು ಸತ್ತರು ಕೋವಿಡ್. ನಾನು ದೊಡ್ಡಬಳ್ಳಾಪುರಕ್ಕೆ ಹೋಯ್ದು ಒಂದು ತಿಂಗಳು ಪಾಪ ಡಾಕ್ಟ್ರು, ತಾಲ್ಲೂಕು ಮೆಡಿಕಲ್ ಆಫೀಸರ್ ಮನೆಗೆ ಹೋಗ್ಲೇ ಇಲ್ಲ ರೀ, ಒಂದು ತಿಂಗಳು. Stayed in hospital twenty four hours. ಹಳ್ಳಿ ಹಳ್ಳಿ ಹೋದರು, ಕೋವಿಡ್ ಲಸಿಕೆ ಹಾಕಿದ್ರು, ಒಂದು ತಿಂಗಳು ಮನೆಗೆ ಹೋಗಲಿಲ್ಲ ರೀ, ಮನೆಗೆ ಹೋಗಲಿಲ್ಲ. ಅವ್ರನ್ನ ಒಂದು ತಪ್ಪು ಮಾಡ್ತಂತಂದ್ರೆ ಪೈಲೆ ಕೇಸ್ ಅಗೇನ್ಸ್ಟ್ ಆಗ್ತಾರೆ, ಪೈಲೆ ಕೇಸ್ ಅಗೇನ್ಸ್ಟ್ ಆಗ್ತಾರೆ. ಸೊ ಆ ದೃಷ್ಟಿಯಿಂದ who heals the healers. ವೈದ್ಯರಿಗೆ ವ್ಯಾಧಿ ಬಂದಾಗ ಯಾರು ಆ ಕಾಯಿಲೆಯನ್ನ ಗುಣಪಡಿಸಬೇಕು ಅಂತಂದ್ರೆ ಮೊದಲನೇವರು ಸಂಗಾತಿ. ನಿಮ್ಮ ನಿಮ್ಮ ಸಂಗಾತಿ, ಗಂಡನಿಗೆ ಹೆಂಡತಿ, ಹೆಂಡತಿಗೆ ಗಂಡ ಸಪೋರ್ಟ್ ಮಾಡು. ಕೊಹ್ಲಿ ಒಂದೂವರೆ ವರ್ಷ ಅವನಿಗೆ ಸೆಂಚುರಿ ಬಾರ್ಸಕ್ಕಾಗಲಿಲ್ಲ, ಎಂತ ಸಿವಿಯರ್ ಡಿಪ್ರೆಷನ್. ಟೀಮ್ ಇಂಡಿಯಾ.
ಇವತ್ತಿನ ಈ ಕಾರ್ಯಕ್ರಮ ಕಳೆದ ಒಂದು ಹದಿನೈದು ದಿನದಿಂದ ಯೋಚನೆ ಮಾಡಿ ಡಾಕ್ಟರ್ಸ್ಗಳಿಗೆ ಒಂದು ಗೌರವ ಕೊಡುವಂತ ಒಂದು ಅದ್ಭುತವಾದ ಕಾರ್ಯಕ್ರಮ ಆಯೋಜನೆ ಮಾಡೋಣ ಅಂತ ಅನ್ಕೊಂಡಿದ್ದೀವಿ. ನಿಜವಾಗಿ ತುಂಬಿದ ಫಂಕ್ಷನ್ ಹಾಲು, ತುಂಬಿದ ವೇದಿಕೆ ಮೇಲೆ ಅತಿಥಿಗಳಿರೋದು ಬಹಳ ಕಡಿಮೆ. ಇಂಥ ಒಂದು ಅಚ್ಚುಕಟ್ಟಾದ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಸಾಕ್ಷಿಯಾಗಿದ್ದೀರಿ. ನಿಮಗೆ ತುಂಬು ಹೃದಯದಿಂದ ನಾನು ಆರ್ಥಿಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತು ಕಲಾ ಸಂಕುಲ ಸಂಸ್ಥೆ ರಾಯಚೂರು ನಗರದಲ್ಲಿ ಎಡೆಬಿಡದೆ ತಿಂಗಳಿಗೊಂದು ಕಾರ್ಯಕ್ರಮ ಮಾಡುತ್ತಾ ಬಂದಿದ್ದೇವೆ. ಇದು ನಮ್ಮ ವೃತ್ತಿಯಲ್ಲ, ಪ್ರವೃತ್ತಿಯಾಗಿದೆ. ನಾವು ಒಂದು ಒಳ್ಳೆಯ ಹವ್ಯಾಸಿಯನ್ನು ಮಾಡ್ಕೊಂಡಿದ್ದೀವಿ ಈ ಕಾರ್ಯಕ್ರಮಗಳನ್ನು ಮಾಡೋದು. ವಿಶೇಷವಾಗಿ ಈ ರಾಜ್ಯದಲ್ಲಿ.
ಕನ್ನಡ ಧ್ವನಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.